Nanjangud ತಾಲೂಕಿನ ಸಿಂಧುವಳ್ಳಿ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡವನ್ನು ನರೇಗಾ ಯೋಜನೆಯಡಿ ಅಂದಾಜು ನಲವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣ ಮಾಡ್ತಾ ಇದ್ದು, ಶಾಸಕ darshan ಧೃವನಾರಾಯಣ್ ಶಾಸ್ತ್ರೋಕ್ತ ರೀತಿಯಲ್ಲಿ ಪೂಜೆ ಸಲ್ಲಿಸಿ ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿ, ಮೊದಲು ಕುಡಿಯುವ ನೀರು, ಕಾಂಕ್ರೀಟ್ ರಸ್ತೆ, ವಿದ್ಯುತ್ ಕಂಬ ಇತ್ಯಾದಿ ಹಲವು ಬೇಡಿಕೆಗಳನ್ನು ಗಮನಕ್ಕೆ ತಂದಿದ್ದೀರಾ. ಈ ಸಮಸ್ಯೆಗಳನ್ನು ತ್ವರಿತಗತಿಯಲ್ಲಿ ಬಗೆಹರಿಸ್ತೇನೆ. ಗ್ರಾಮದ ಯಾವುದೇ ಸಮಸ್ಯೆ ಇರಲಿ ತಾವುಗಳು ನನ್ನನ್ನು ಭೇಟಿ ಮಾಡಿ ಗಮನಕ್ಕೆ ತಂದರೆ ಅವುಗಳ ಪರಿಹಾರ ಖಂಡಿತ ಮಾಡುವುದಾಗಿ ತಿಳಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಸದಸ್ಯರು ಮಾತನಾಡಿ, ದಿವಂಗತ ಧ್ರುವ ನಾರಾಯಣ್ ಅವರ ಕಾಲದಿಂದಲೂ ಸಿಂಧುವಳ್ಳಿಯಲ್ಲಿ ಅಭಿವೃದ್ಧಿ ಕಾರ್ಯ ನಡೀತಾ ಬಂದಿದೆ. ಇಲ್ಲಿನ ಗ್ರಾಮ ಪಂಚಾಯಿತಿಗೆ ಸ್ವಂತ ಕಟ್ಟಡ ಇರಲಿಲ್ಲ. ಹಲವು ವರ್ಷದ ಈ ಸಮಸ್ಯೆಗೆ ಈ ದಿನ ಮುಕ್ತಿ ಸಿಕ್ಕಿದೆ. ಗ್ರಾಮ ಪಂಚಾಯಿತಿ ನೂತನ ಕಟ್ಟಡಕ್ಕೆ ಗುದ್ದಲಿ ಪೂಜೆ ನೆರವೇರಿದೆ. ಗ್ರಾಮದಲ್ಲಿ ಇನ್ನಷ್ಟು ಅಭಿವೃದ್ಧಿ ಕೆಲಸ ಬಾಕಿ ಇದ್ದು, ಇವುಗಳನ್ನು ಹಂತ ಹಂತವಾಗಿ ಮಾಡಿಕೊಡುವಂತೆ ಶಾಸಕರಿಗೆ ಮನವಿ ಮಾಡಿ ಕೃತಜ್ಞತೆ ಸಲ್ಲಿಸಿದರು.
ತಾವೆಲ್ಲರೂ ಕೂಡ ಹೇಳ್ಕೊಂಡಿದ್ರ ಗ್ರಾಮದ ಸಮಸ್ಯೆಗಳೇನೇನಿದೆ ಅನ್ನೋದ್ರ ಬಗ್ಗೆ ತಾವು ಹೇಳಿದ್ರ. ಮುಖ್ಯವಾಗಿ ಕುಡಿಯೋ ನೀರಿನ ಸಮಸ್ಯೆ ಜೆ ಜೆ ಎಂ ತಾವೆಲ್ಲರೂ ಕೂಡ ಹೇಳಿದ್ರಿ. ಜೆ ಜೆ ಎಮ್ ಈ ರಾಜ್ಯ ಎಲ್ಲೆಲ್ಲಿ ಜೆ ಜೆ ಎಂ ಕಾಮಗಾರಿ ನಡೀತಿದೆ, ಅದು ಮೂರು ಫೇಸು, ಫೇಸ್ ಒನ್ಗೂ ಫೇಸ್ ಟೂಗೂ ತೀವ್ರವಾದಂಥ ವ್ಯತ್ಯಾಸ ಕ್ವಾಲಿಟಿ ಇರೋಂಥದ್ದು, ಅದು ಸಾಕಷ್ಟು ಸಮಸ್ಯೆ ಇದೆ. ಆದರೂ ಕೂಡ ನಿಮ್ಮ ಗ್ರಾಮದಲ್ಲಿ ಯಾವ ರೀತಿ ಸ್ಟೇಟಸ್ ಇದೆ, ಏನು ಕೆಲಸ ನಡೀತಾ ಇದೆ ಅದ್ರ ಬಗ್ಗೆ ಈಗಷ್ಟೇ ಆರ್ ಡಬ್ಲ್ಯೂ ಸಿ ಹತ್ರ ಮಾತನಾಡಿದ್ದಾರೆ. ಅವರು ಸಂಜೆ ಅಷ್ಟಕ್ಕೆ ಬಂದು ನಮ್ಮ ಗ್ರಾಮಕ್ಕೆ ವಿಸಿಟ್ ಮಾಡಿ ಇಲ್ಲಿ ಯಾರು ಕೆಲಸ ಮಾಡ್ತಿದ್ದಾರೆ, ಏನು ಕತೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಅದು ಸೋರ್ಸು ಬಹಳ ಮುಖ್ಯ. ಮನೆ ಮನೆ ಕನೆಕ್ಷನ್ ಕೊಡುವಂಥದ್ದು ಶಾಶ್ವತ ಇದ್ರೆ ಮಾತ್ರ ಆ ಸ್ಕೀಮ್ಗೆ ಒಂದು ಅರ್ಥ ಇರ್ತದೆ. ಅದರಿಂದ ಈಗ ನೋಡುವ ಯಾವ ರೀತಿಯಾದಂಥ ರಿಪೋರ್ಟು ನಿಮ್ಮ ಗ್ರಾಮದಲ್ಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿನ ತರ್ಸ್ಕೊತೇನೆ. ಆ ನಂತರ ಇಲ್ಲಿ ಯಾರು ಕೆಲಸ ಮಾಡ್ತಿದ್ರೆ ಅವ್ರಿಗೆ ಪೂರಕವಾಗಿ ಅವ್ರಿಗೆ ಕಂಪ್ಲೀಟ್ ಮಾಡಲಿಕ್ಕೆ ನಾವು ತಿಳಿಸ್ಕೊಡ್ತೇವೆ. ಮೊನ್ನೆ ನಡೆದಂಥ ಕೆ ಡಿ ಪಿ ಸಭೆಯಲ್ಲೂ ಕೂಡ ಇದ್ರ ಬಗ್ಗೆ ಪ್ರಸ್ತಾಪ ಆಗಿದೆ. ಮುಖ್ಯಮಂತ್ರಿಗಳ ಕೆ ಡಿ ಪಿನಲ್ಲೂ ಕೂಡ ನಿರಂತರವಾಗಿ ನಾನು ಪ್ರತಿ ವರ್ಷ ಈ ಸಮಸ್ಯೆ ಬಗ್ಗೆ ನಾನು ಮಾತನಾಡ್ತಿದ್ದೇನೆ. ಅದೇ ರೀತಿ ನಿಮ್ಮಲ್ಲಿಂಥ ವಾಟರ್ ಟ್ಯಾಂಕು ಅಲ್ಲೂ ಕೂಡ ನೀರೇನಿದೆ ಅದು ಪರಿಶುದ್ಧವಾಗಿಲ್ಲ ಅನ್ನೋದು ತಮ್ಮೆಲ್ಲರ ಒಂದು ಹೇಳಿಕೆ ಆಗಿರ್ತದೆ. ಅದ್ರ ಬಗ್ಗೆ ಆರ್ ಡಬ್ಲ್ಯೂ ಸಿ ಹತ್ರ ಮಾತನಾಡಿದ್ದೇನೆ. ಬಂದಾಗ ಅವರು ವಾಟರ್ ಟೆಸ್ಟಿಂಗ್ ಅನ್ನು ಅವರು ಮಾಡ್ತಾರೆ. ಅದೇ ರೀತಿ ವಾಟರ್ ಟ್ಯಾಂಕು ನಿಮ್ಮಲ್ಲಿ ಕುಡಿಯೋ ನೀರಿನ ಘಟಕ ಏನಿದೆ ಅದು ಪಂಚಾಯತಿಗೆ ಈಗ ಹ್ಯಾಂಡ್ ಓವರ್ ಆಗಿದೆ ಅಂತ ನಿಮ್ಮ ಪಿ ಡಿ ಅವರು ಹೇಳಿದ್ದಾರೆ. ಅದನ್ನ ನೀವೇ ಟೆಸ್ಟ್ ಮಾಡಿಸ್ಬೇಕು. ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿರೋದ್ರಿಂದ ಮೇಂಟೆನೆನ್ಸ್ ಎಲ್ಲ ನಿಮ್ಮದೇ ಇರ್ತದೆ. ನೀವೇ ಟೆಸ್ಟಿಂಗ್ ಮಾಡಿಸಿ ರಿಪೋರ್ಟ್ ಕೊಟ್ಟು ಅದನ್ನು ತಿಳಿಸ್ಬೇಕು, ಕುಡಿಯೋಕ್ಕೆ ಯೋಗ್ಯ ಇದೆಯೋ ಇಲ್ವೋ, ರಿಪೇರಿ ಆಗಬೇಕೋ ಇಲ್ವೋ ಅನ್ನೋದ್ರ ಬಗ್ಗೆ ತಾವು ತಿಳಿಸ್ಬೇಕು. ಅದೇ ರೀತಿ ನಿಮ್ಮ ಗ್ರಾಮದಲ್ಲಿ ಹಲವಾರು ಸಮಸ್ಯೆಗಳು, ಚರಂಡಿ ಚರಂಡಿ ತುಂಬ್ಕೋತದೆ, ರೋಡಿಗೆ ಬರ್ತಿದೆ ಅನ್ನೋದನ್ನ ಹೇಳಿದ್ದೀರಾ. ಅಲ್ಲಿ ತನಕ ಬರೋಕ್ಕೆ ಬಿಟ್ಕೊಳ್ಬೇಡಿ. ತೀರಾ ಎಮರ್ಜೆನ್ಸಿ ಇದ್ರೆ ಸೆಟ್ ಮಾಡಿ ಅದನ್ನ ಮಾಡಿ ವ್ಯವಸ್ಥೆ ಕ್ಲೀನ್ ಮಾಡೋಂಥ ವ್ಯವಸ್ಥೆ ಮಾಡಬೇಕು. ಪರ್ಮನೆಂಟ್ ಸೊಲ್ಯೂಷನ್ನ ನೀವು ನರೇಗಾದಲ್ಲಿ ಮಾಡಿ, ಕೈಗೆತ್ಕೊಂಡು ಕೆಲಸ ಎಲ್ಲ ಸಹಕಾರ ಕೊಡ್ಬೇಕು. ನರೇಗಾದಲ್ಲಿ ಏನೇನು ಕೆಲಸಗಳಾಗ್ತದೆ ಎಲ್ರಿಗೂ ಕೂಡ ನಿಮ್ಮ ಗ್ರಾಮದವರು ಪಂಚಾಯತಿಯವರು ಸಹಕಾರ ಕೊಟ್ಟರೆ ಮಾತ್ರ ಕೆಲಸಗಳು ಬೇಗ ಬೇಗ ಆಗಂಥದ್ದು. ನರೇಗಾ ಯೋಜನೆಗೆ ಸಹಕಾರ ಇರಲಿ.
ಇವತ್ತು ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ನರೇಗಾದಲ್ಲೇ ಮಾಡ್ತಿರೋದ್ರಿಂದ ಹೆಚ್ಚಿನ ಕೆಲಸಗಳು ಆದಷ್ಟು ಬೇಗ ಆಗಂತ ಒಂದು ವ್ಯವಸ್ಥೆಯನ್ನ ಗೌರವಾನ್ವಿತ ಆಗಿನ ಪ್ರಧಾನಮಂತ್ರಿಗಳು ಮನಮೋಹನ್ ಸಿಂಗ್ ಸಾಹೇಬರು ಎರಡ್ ಸಾವಿರದ ಐದರಲ್ಲಿ ಮಾಡಿದಂಥ ಯೋಜನೆ ಇದು. ನಮ್ಮ ಗ್ರಾಮೀಣ ಪ್ರದೇಶದ ಎಲ್ಲ ನಮ್ಮ ಯುವಕರಿಗೆ, ಯುವತಿಯರಿಗೆ, ಮಹಿಳೆಯರಿಗೆ, ತಾಯಂದ್ರಿಗೆ ಉದ್ಯೋಗವನ್ನ ಕಲ್ಪಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಈ ನರೇಗಾ ಯೋಜನೆಯಲ್ಲಿ ಮಾಡಿರುವಂಥದ್ದು. ಆದ್ರಿಂದ ತಾವೆಲ್ಲರೂ ದಯಮಾಡಿ ಇಂಥ ಕೆಲಸ ಕಾರ್ಯಗಳಿಗೆ ಸಹಕಾರವನ್ನ ನೀಡಬೇಕು ಅಂತ ತಮ್ಮಲ್ಲಿ ಗೌರವಪೂರ್ವಕವಾಗಿ.
ನಿಂತ್ಕೊಂಡು ನಮ್ಮ ಅಧ್ಯಕ್ಷರು ಎಲ್ಲ ನಿಂತ್ಕೊಂಡು ಓಡಾಡಿ ಅವ್ರಿಗೆ ಮನವೊಲಿಸಿ ಒಂದು ಜಾಗನ ಪಂಚಾಯತಿಗೆ ದಾನವ ರೀತಿ ಮಾಡಿಸ್ಕೊಟ್ಟು ಆ ಒಂದು ಅನುಕೂಲವನ್ನು ಮಾಡಿಕೊಟ್ರು. ತುಂಬ ನಮಗೆ ಹೆಮ್ಮೆ ವಿಷಯ ಅಂತ ಅಂತಂದೇ ಹೇಳ್ಬೋದು. ಯಾಕಂದ್ರೆ ಪಂಚಾಯತಿ ಭವನಕ್ಕೆ ನಾವು ಸಾರ್ವಜನಿಕರು ಬಂದರೆ ಕೂರಕ್ಕೆ ಮೂರ್ನಾಲ್ಕು ಚೇರ್ ಹಾಕೋಕ್ಕೆ ಜಾಗ ಇರಲಿಲ್ಲ. ಅಂತ ಒಂದು ಹತ್ತು ವರ್ಷದಿಂದ ನಾವು ಅನುಭವಿಸ್ಕೊಂಡು ಬಂದಿದ್ದೀವಿ. ಹಂಗಾಗಿ ಮೇಡಮ್ ಹೇಳ್ದಂಗೆ ಇದೇ ವರ್ಷ ಪೂರ್ಣಗೊಳ್ಳಲಿ ಅಂತ ಎಲ್ಲರನ್ನೂ ಆಶಿಸ್ತಾ, ಮತ್ತು ಈ ಸಭೆ ಮುಖಾಂತರ ನಮ್ಮ ಗ್ರಾಮದಲ್ಲಿ ಸಾಹೇಬರು ನಾಲ್ಕೈದು ಬಾರಿ ಹೇಳಿದ್ವಿ. ಅವರು ಇಂಜಿನಿಯರ್ ಬರ್ತಾರೆ, ಬಂದ್ಬಿಟ್ಟು ತುಂಬ ತೊಂದರೆ, ಎಷ್ಟು ತೊಂದರೆ ನೋಡ್ತಾರೆ, ನೋಡ್ಬಿಟ್ಟು ಹೋಗ್ತಾರೆ. ಆ ಡ್ರೈನೇಜ್ ಇದೆ ಸರ್, ಡ್ರೈನೇಜ್ ನೀರೆಲ್ಲ ಬರುತ್ತೆ. ಆ ಸಿ ಎಲ್ಲ ಕಾಲುವೆನೂ ಸಿಲ್ಟ್ ಎತ್ತಾರೆ ಸಿಲ್ಟ್ ಎತ್ತಾರೆ. ಮುಖ್ಯವಾಗಿ ರೈತರುಗಳು ಅದಕ್ಕೋಸ್ಕರನೇ ಬಂದವ್ರೆ. ಮತ್ತು ಒಂದು ಸಮುದಾಯ ಭವನದ ಬೇಡಿಕೆ ಇದೆ ಗ್ರಾಮದಲ್ಲಿ. ಮತ್ತು I Musk light ಒಂದು ಬೇಕು ನಮ್ಮ ಗ್ರಾಮಕ್ಕೆ. ಮತ್ತು ಸಿ ಸಿ ರಸ್ತೆ ಕೇಳ್ಕೊಂಡಿದ್ದೀನಿ, ಸಾಹೇಬರು ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ಮೂವತ್ತು ಲಕ್ಷ ಏನೋ ಹಾಕಿದ್ದೀನಿ ಅಂತ ಕೇಶವಮೂರ್ತಿ ಸಾಹೇಬರು ಹೇಳಿದ್ರು. ನಮ್ಮ ಈ ಗ್ರಾಮಕ್ಕೆ ನಾನು ಕಂಡಾಗ ಇವರು ತಂದೆ ಸರ್ ಇದ್ದಾಗ ನಮ್ಗೆ ಎಲ್ಲ ಹೋದ್ರೆ ಭಾಳ ಪ್ರೀತಿಯಿಂದ ಆಗ ಒಂದು ಎರಡು ಮೂರು ಕೆಲಸ ಮಾಡಿ ಸಿ ಸಿ ರೋಡೆಲ್ಲ ಹಾಕ್ಕೊಟ್ಟಿದ್ರು. ಅದು ಬಿಟ್ಟರೆ ಇದುವರೆಗೂ ನಮ್ಮ ಗ್ರಾಮದಲ್ಲಿ ಯಾವುದೇ ಕೆಲಸಗಳಾಗಿಲ್ಲ. ಹಾಗಾಗಿ ಸಾಹೇಬ್ರಿಗೆ ಮನವಿ ಮಾಡ್ಕೊಂಡಿದ್ದೀವಿ, ಅವ್ರು ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಟ್ಟರು ಕೊಟ್ಟವ್ರೆ.
ವರದಿ ಮೋಹನ್ ಉಲ್ಲಳ್ಳಿ.
ಅದನ್ನು ನೆರವೇರಿಸ್ಕೊಡ್ತೀವಿ ಅಂತೇಳಿ ಈ ಸಭೆಯಲ್ಲಿ ಮಾತಾಡ.
Mendu news network, ಸತ್ಯದ ಕನ್ನಡಿ.